ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಬಾಲಕ ಬುದ್ಧಿ ಸದ್ಯಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ, ಟ್ವಿಟರ್ ಹ್ಯಾಂಡಲ್ನಲ್ಲಿ ಅತಿ ಹೆಚ್ಚು ಟ್ರೆಂಡ್ ಆಗ್ತಾ ಇರುವಂತ ರಾಹುಲ್ ಗಾಂಧಿ ಅವರ ಹೊಸ ನಾಮಧೇಯ ಯಾವ ಮಟ್ಟಿಗೆ ವೈರಲ್ ಆಗ್ತಾ ಇದೆ ಅಂದ್ರೆ, ಎಲ್ಲರೂ ಈತನ ಒಂದು ಭಂಗಿಯನ್ನು ಹಾಕ್ತಾರೆ ರಾಹುಲ್ ಗಾಂಧಿದು, ಕೆಳಗಡೆ ಬಾಲಕ ಬುದ್ಧಿ ಅಂತ ಹಾಕ್ತಾ ಇದ್ದಾರೆ. ಯಾವಾಗ ಈ ರೀತಿ ಟ್ರೆಂಡ್ ಆಗತ್ತೋ ಎಡಚರಿಗೆ ಇನ್ನಿಲ್ಲದ ಹಾಗೆ ಉರಿ ಶುರುವಾಗತ್ತೆ, ಭೇದಿ ಶುರುವಾಗತ್ತೆ, ರಕ್ತಸ್ರಾವ ಶುರುವಾಗತ್ತೆ, ಮೂಲವ್ಯಾಧಿ ಶುರುವಾಗತ್ತೆ. ಅವ್ರು ಹೇಳ್ತಾರೆ, ನರೇಂದ್ರ ಮೋದಿ ಅವರ ಮೇಲೆ ಮಾನವ ಹಕ್ಕು ಆಯೋಗದವರು ಯಾಕೆ ಕೇಸ್ ಹಾಕಬಾರದು, ಒಬ್ಬ ವ್ಯಕ್ತಿಯನ್ನ ಈ ರೀತಿ ಕರೀತಾ ಇದ್ದಾರೆ, ಇದು ಅವಮಾನ ಅಂತ. ಮೊದಲನೇದಾಗಿ ಬಾಲಕ ಬುದ್ಧಿ ಅನ್ನುವಂಥ ಶಬ್ದದ ಅರ್ಥ ಏನು ಅಂತ ಇವ್ರಿಗೆ ಗೊತ್ತಿದೆಯಾ ಅನ್ನುವುದು ನನ್ನ ಪ್ರಶ್ನೆ. ಒಬ್ಬ ವ್ಯಕ್ತಿಗೆ ನೀವು ಮಂದ ಬುದ್ಧಿ ಅಂದ್ರೆ ಅವಮಾನ ಮಾಡಿದ ಹಾಗೆ. ಒಬ್ಬ ವ್ಯಕ್ತಿಗೆ ಬಾಲಕ ಬುದ್ಧಿ ಅಂದ್ರೆ ಏನು? ಬಾಲಕ ಬುದ್ಧಿ ಅಂದ್ರೆ ಏನು? ಬುದ್ಧಿ ಬಾಲಕನದಾಗಿದೆ, ದೇಹ ಬೆಳ್ಕೊಂಡು ಕೂತಿದೆ, ಐವತ್ನಾಲ್ಕು ವರ್ಷ ಆಗಿದೆ, ಬುದ್ಧಿ ಮಾತ್ರ ಬೆಳಿಲಿಲ್ಲ ಅನ್ನೋದು ಹೇಳೋದಕ್ಕೆ ಬಾಲಕ ಬುದ್ಧಿ ಅಂತ ಹೇಳ್ತಾರೆ. ಸುಧಾಂಶು ತ್ರಿವೇದಿ ಅವರು ಕಳೆದ ವರ್ಷ ಯಾವುದೋ ಒಂದು ಪತ್ರಿಕಾಗೋಷ್ಠಿ ಅನ್ಸತ್ತೆ, ಅದರಲ್ಲಿ ಈ ರೀತಿ ಶಬ್ದವನ್ನು ಪ್ರಯೋಗ ಮಾಡಿದ್ದನ್ನು ನಾನು ಕೇಳ್ಕೊಂಡಿದ್ದೆ. ನರೇಂದ್ರ ಮೋದಿ ಅವರು ಯಾತ ಯಾವ ವ್ಯಕ್ತಿಗೆ ರಾಜಕುಮಾರ, ಶಹಜಾದ ಅಂತೆಲ್ಲ ಕರಿತಾ ಇದ್ರು, ಈ ಬಾರಿ ಯಾವ ಮಟ್ಟಿಗೆ ಇಳಿದು ಮಾತನಾಡಲಿಕ್ಕೆ ಶುರು ಮಾಡಿದ್ದಾರೆ ಅಂದ್ರೆ, ಯಾರಿಗೆ ಯಾವ ಭಾಷೆಯಲ್ಲಿ ಮಾತನಾಡಿದರೆ ಅರ್ಥವಾಗುತ್ತೋ ಅದೇ ಭಾಷೆಯಲ್ಲಿ ಮಾತನಾಡಬೇಕು ಅಂತ ನರೇಂದ್ರ ಮೋದಿ ಅವರು ತೀರ್ಮಾನ ಮಾಡಿದ ಹಾಗೆ ಕಾಣುತ್ತೆ. ಇದೇ ನರೇಂದ್ರ ಮೋದಿ ಅವರನ್ನು ನಾವು ಈ ಬಾರಿ ನಿರೀಕ್ಷೆ ಮಾಡ್ತಾ ಇದ್ವಿ. ಏಕೆಂದ್ರೆ ನಾವೆಲ್ಲ ಸಜ್ಜನರಾಗಿ ಸಂಸದೀಯ ನಡವಳಿಕೆಯನ್ನ ಪಾಲಿಸಿ ಒಂದೇ ಒಂದು ಶಬ್ದವನ್ನು, ಏನು ಅಪಶಬ್ದವನ್ನು ಮಾತನಾಡಲಾರದೆ ನಾವು ಮಾತ್ರ ಮಡಿವಂತಿಕೆಯಿಂದ ಸಂಸತ್ತಿನಲ್ಲಿ ಕೂತಿರೋದು, ಇವರು ಮಾತ್ರ ಬಾಯಿಗೆ ಬಂದ ಹಾಗೆ ಕಿರ್ಚಾಡುವುದು, ಬೀದಿಯಲ್ಲಿ ನಿಂತು ರಂಪ ಮಾಡುವುದು, ಸಂಸತ್ತಿಗೂ ಮತ್ತು ಸಾರ್ವಜನಿಕ ವೇದಿಕೆಗೂ ವ್ಯತ್ಯಾಸ ಇಲ್ಲಾರದ ಹಾಗೆ ಮಾಡುವುದು, ಇದನ್ನ ನಾವು ನೋಡ್ಕೊಂಡು ಬಂದು ನರೇಂದ್ರ ಮೋದಿ ಇಷ್ಟೆಲ್ಲ ಇದ್ದು ಯಾಕೆ ಅಸಹಾಯಕರಾಗಿದ್ದಾರೆ ಅನ್ನುವಂಥ ಪ್ರಶ್ನೆ ನಮ್ಮನ್ನ ಕಾಡ್ತಾ ಇತ್ತು. ಈ ಬಾರಿ ಅವರು ಮಾಡಿದ ಭಾಷಣ ಇದೆಯಲ್ಲ, ನೂರ ಮೂವತ್ತೈದು ನಿಮಿಷ ರೀ, ಅಂದ್ರೆ ಎರಡು ತಾಸು ಹದಿನೈದು ನಿಮಿಷ ಮಾತಾಡಿದ್ದು. ಎಷ್ಟು ರೋಚಕವಾಗಿತ್ತು ಅಂದ್ರೆ ಒಂದು ಕಥೆಯನ್ನ ಹೇಳ್ತೀನಿ ನರೇಂದ್ರ ಮೋದಿ ಅವರು ಹೇಳಿದ್ದು. ಕಳೆದ ಸಂಚಿಕೆಯಲ್ಲಿ ಸುದೀರ್ಘವಾಗಿ ಮಾತನಾಡಲಿಕ್ಕಾಗ್ಲಿಲ್ಲ, ಕೆಲವೊಂದು ವಿಷಯಗಳನ್ನು ಹೇಳ್ತೇನೆ ಮತ್ತು ಅಲ್ಲಿ ನಡೆದಂಥ ವಿದ್ಯಮಾನಗಳನ್ನು ತಮ್ಮ ಜೊತೆ ಹಂಚ್ಕೋತೇನೆ. ಒಬ್ಬ ಸ್ಕೂಲಿಂದ ಮಗ ಬರ್ತಾನೆ ಮನೆಗೆ. ಮನೆಗೆ ಬಂದು ಅವ್ರ ಅಮ್ಮನ ಹತ್ರ ಬಂದು ಹೇಳ್ತಾರೆ, ನನ್ನ ಸ್ಕೂಲ್ನಲ್ಲಿ ಅವ್ರು ಹೊಡೆದ್ರು, ಸ್ಕೂಲ್ನಲ್ಲಿ ಇವ್ರು ಹೊಡೆದ್ರು, ಸ್ಕೂಲ್ನಲ್ಲಿ ಅವರು ನನಗೆ ಬೈದರು, ಇಂಥವ್ರನ್ನ ಬೈದರು, ನನ್ನನ್ನು ಎಳೆದ್ಕೊ ಎಳ್ಕೊಂಡು ಹೋದರು. ಈ ರೀತಿಯದಾಗಿ ಅಲ್ಲಿ ಸ್ಕೂಲ್ನಲ್ಲಿರುವಂಥ ಟೀಚರಿಂದ ಹಿಡಿದು ಸಹಪಾಠಿಗಳ ಬಗ್ಗೆ ಕಂಪ್ಲೇಂಟನ್ನು ಹೇಳ್ತಾನೆ ಮಗ. ಆ ಹುಡುಗ ವಾಸ್ತವವಾಗಿ ಈತ ಟಿಫಿನ್ ಬಾಕ್ಸ್ ಕದ್ದಿದ್ದನ್ನು, ಈತ ಟೀಚರ್ನ ಟೊಪ್ಪಿಗೆ ಹಾರಿಸಿದ್ದನ್ನು, ಈತ ಮತ್ತೊಬ್ಬ ಮಗುವಿನ ಕಾಲನ್ನು ಎಳೆದದ್ದನ್ನು, ಈತ ಮತ್ತೊಬ್ಬನ ಕೆಡವಿದ್ದನ್ನು ಹೇಳಿರೋದೇ ಇಲ್ಲ.
ಹಾಗೆ ಆಗಿದೆ ನಮ್ಮಲ್ಲಿ ಅಂತ ರಾಹುಲ್ ಗಾಂಧಿ ಬಗ್ಗೆ NarendraModi ಅವರು ಹೇಳ್ತಾರೆ. NarendraModi ಅವರು ಎಷ್ಟು ಚೆನ್ನಾಗಿ ಮಾತಾಡಿದ್ರು ಅಂದ್ರೆ, ತೊಂಬತ್ತ ತೊಂಬತ್ತೊಂಬತ್ತು ಸೀಟುಗಳು ನೂರಕ್ಕೆ ಬಂದು ತೊಂಬತ್ತೊಂಬತ್ತು ಮಾರ್ಕ್ಸ್ ಅಲ್ಲ ಇದು, ಐನೂರ ನಲವತ್ಮೂರಕ್ಕೆ ತೊಂಬತ್ತೊಂಬತ್ತು ಬಂದಿರೋದು. ಇವರೆಲ್ಲ ಯಾವ ರೀತಿ ಮಾತಾಡ್ತಾ ಇದ್ದಾರೆ ಅಂದ್ರೆ ನೂರಕ್ಕೆ ತೊಂಬತ್ತೊಂಬತ್ತು ಬಂದಂಗೆ ಮಾತಾಡ್ತಾ ಇದ್ದಾರೆ. ಜಗತ್ತಲ್ಲಿ ಅತಿ ಸೋಲು ಅಂತ ಯಾವ್ದಾದ್ರು ಇದ್ರೆ ಅದು ಕಾಂಗ್ರೆಸ್ ಪಾರ್ಟಿಗೆ ಆಗಿರೋದು ಅನ್ನುವಂಥ ಮಾತನ್ನ NarendraModi ಹೇಳಿದ್ರು. ನೋಡಿ, ನಿಜ ಅಲ್ವಾ? Ninety nine ninety nine ninety nine ಅಂತ. ನೈಂಟಿ ನೈನ್ ಎಷ್ಟಕ್ಕೆ? ನೂರಕ್ಕಲ್ಲ, ಐನೂರ ನಲವತ್ಮೂರಕ್ಕೆ ತೊಂಬತ್ತೊಂಬತ್ತು ಅನ್ನೋದನ್ನ ಯಾರೂ ಅರ್ಥನೇ ಮಾಡ್ಕೊಳ್ಳೋದಿಲ್ಲ. ಗೆದ್ದು ಬಿಟ್ಟಿದ್ದೀವಿ ಅನ್ನುವಂಥ ಭಾವನೆಯಲ್ಲಿದ್ದಾರೆ ಅಂತ. NarendraModi ಅವರು ಯಾಕೆ ಈ ರೀತಿ ಮಾತಾಡ್ಲಿಕ್ಕೆ ಶುರು ಮಾಡಿದ್ರು ಅನ್ನೋದಕ್ಕೆ ಬಹಳ ಮುಖ್ಯವಾದಂಥ ಒಂದು ಇತ್ತೀಚೆಗೆ ನಡೆದಂಥ ಬೆಳವಣಿಗೆಯನ್ನು ನೀವು ಗಮನಿಸಬೇಕು. ಚುನಾವಣೆಯ ನಂತರ ಇಲ್ಲಿವರೆಗೂ ಬಹಳ ಮೌನವಾಗಿದ್ದಂಥವ್ರು NarendraModi ಅವರು. ಯಾವಾಗ ಫಲಿತಾಂಶ ಬಂದ ದಿವಸ ರಾತ್ರಿ ಕೇಂದ್ರ ಕಚೇರಿಯಲ್ಲಿ ಮಾತಾಡ್ತಾರೆ, ಅದಾದ್ಮೇಲೆ ಇನ್ನೊಂದು ಕಡೆ ಭಾಷಣವನ್ನು ಮಾಡಿದ್ಬಿಟ್ರೆ ಹೆಚ್ಚು ಕಡೆ ಅವರು ಈ ಚುನಾವಣೆಯ ನಂತರದ ವಿದ್ಯಮಾನಗಳ ಬಗ್ಗೆ ಮತ್ತು ಅವರ ನಡೆಯ ಬಗ್ಗೆ ಎಲ್ಲಿ ಮಾತಾಡಿರಲಿಲ್ಲ. ಹೀಗಾಗಿ NarendraModi ಅವರ ಬಗ್ಗೆ ಇದ್ದಂಥ ಅನುಮಾನ ಏನಪ್ಪಾ ಅಂದ್ರೆ, ಈ ಹತ್ತು ವರ್ಷಗಳ ಕಾಲ ಯಾವ ರೀತಿ ಸಭಾತ್ಯಾಗ ನಡೀತಾ ಇತ್ತು, ಯಾವ ರೀತಿ ಕೋಲಾಹಲ ಆಗ್ತಾ ಇತ್ತು, ಅದೆಲ್ಲವನ್ನೂ ಸಹಿಸ್ಕೂತು ಕೂತಂತ ಭಾರತೀಯ ಜನತಾ ಪಕ್ಷದ ಸರ್ಕಾರವೇ ಮತ್ತೆ ಈ ಬಾರಿ ಇರುತ್ತಾ? ಅದು ಸಾಧ್ಯವೇ ಇಲ್ಲ ಎನ್ನುವುದು ನಮಗೆ ಗೊತ್ತಾಯಿತು. ಯಾವ ರೀತಿ RahulGandhi ಅವರ ಬಗ್ಗೆ ಮಾತಾಡಿದ್ರು ಅಂದ್ರೆ, ಸಹಸ್ರಾರು ಕೋಟಿ ರೂಪಾಯಿ ಲೂಟಿ ಮಾಡಿದಂತಹ ವ್ಯಕ್ತಿ, ಜಾಮೀನಿನ ಮೇಲೆ ಹೊರಗಡೆ ಇರುವಂತಹ ವ್ಯಕ್ತಿ, ಅಪಶಬ್ದ ಮಾಡಿದ್ದಕ್ಕೆ, ಈ ಹಿಂದುಳಿದ ವರ್ಗದವರ ಬಗ್ಗೆ ಮಾತನಾಡಿದ್ದಕ್ಕೆ ಕೇಸ್ ಹಾಕಿಸಿಕೊಂಡು ಜೈಲಿಗೆ ಹೋಗಬೇಕಾದಂಥ ವ್ಯಕ್ತಿ, ಅಂಥ ವ್ಯಕ್ತಿ ಜಾಮೀನಿನ ಮೇಲೆ ಹೊರಗಿರುವಂತಹ ವ್ಯಕ್ತಿ, ವೀರ ಸಾವರ್ಕರ್ ಬಗ್ಗೆ ಅಪಶಬ್ದ ಮಾತನಾಡಿ ಕೇಸ್ ಹಾಕಿಸಿಕೊಂಡಿರುವಂತಹ ವ್ಯಕ್ತಿ ಇವತ್ತು ಮಾತನಾಡ್ತಾ ಇದ್ದಾರೆ ಅಂತ. ಅಂದ್ರೆ ರಾಹುಲ್ ಗಾಂಧಿಯ ಬಗ್ಗೆ ಮಾತನಾಡಿದ್ದು ಎಷ್ಟು ನೇರವಾದಂತಹ ದಾಳಿ ಅಂದ್ರೆ, ಇಂಥ ದಾಳಿ ನಮಗೆ ಬೇಕಾಗಿತ್ತು ಅನ್ನುವುದನ್ನು ನಾವಿಲ್ಲಿ ಗಮನಿಸಬೇಕು. ತುರ್ತು ಪರಿಸ್ಥಿತಿ ಸಂದರ್ಭವನ್ನು ನೀವು ನೆನಪಿಸ್ಕೋಬೇಕು. ನೋಡಿ, ಎಮರ್ಜೆನ್ಸಿ ಸಂದರ್ಭದಲ್ಲಿ ಚುನಾವಣೆ ಆದ್ಮೇಲೆ ಇಂದಿರಾ ಗಾಂಧಿ ಸೋಲ್ತಾರೆ. ಆದ್ರೆ ಒಂದು ವಿಷಯವನ್ನು ನೆನಪಿಟ್ಕೋಬೇಕು, ಹತ್ತೊಂಬತ್ತು ನೂರ ಎಪ್ಪತ್ತೇಳರಲ್ಲಿ ಆದಂಥ ವಿದ್ಯಮಾನ ಏನಂದ್ರೆ, ದಕ್ಷಿಣ ಭಾರತದ ಯಾವ ರಾಜ್ಯಗಳಲ್ಲಿಯೂ ಇಂದಿರಾ ಗಾಂಧಿಗೆ ಕಡಿಮೆ ಸೀಟುಗಳು ಬರೋದಿಲ್ಲ. ಆಕೆ ಕಡಿಮೆ ಸೀಟು ಬಂದದ್ದು ಕೇವಲ ಉತ್ತರ ಭಾರತದ ಎಲ್ಲ ರಾಜ್ಯಗಳಲ್ಲಿ. ಯಾವ ಕಾರಣಕ್ಕೆ ಅನ್ನುವುದನ್ನು ಗಮನಿಸಬೇಕು. ಉತ್ತರ ಭಾರತದಲ್ಲಿ ಆಕೆಯ ಪುತ್ರ ಸಂಜಯ್ ಗಾಂಧಿ ಎಲ್ಲಾರನ್ನೂ ಹಿಡ್ಕೊಂಡು ಹೋಗಿ ಹಿಡ್ಕೊಂಡು ಹೋಗಿ ವ್ಯಾನ್ಗಳಲ್ಲಿ, ಬಸ್ಗಳಲ್ಲಿ, ಜನರ ಜೀಪ್ಗಳಲ್ಲಿ ತುಂಬಿಸ್ಕೊಂಡು ಹೋಗಿ ಎಲ್ಲರಿಗೂ ಸಂತಾನಹರಣ ಚಿಕಿತ್ಸೆ ಮಾಡಿಸ್ತಾರೆ. ಕುಟುಂಬ ಯೋಜನೆ ಪದ್ಧತಿ ಬರಲಿ, ಜನಸಂಖ್ಯೆ ನಿಯಂತ್ರಣ ಮಾಡಬೇಕು ಅಂತ ಇನ್ನಿಲ್ಲದ ಹಾಗೆ ಎಲ್ಲರಿಗೂ ಎಲ್ಲರಿಗೂ ಸಂತಾನಹರಣ ಚಿಕಿತ್ಸೆ ಮಾಡಿಸ್ತಾನೆ. ಇದರಿಂದ ಮುಸಲ್ಮಾನರು ರೊಚ್ಚಿಗೆ ಹೇಳ್ತಾರೆ, ನಮ್ಮ ಧರ್ಮದ ವಿರುದ್ಧ ಈತ ಹೋರಾಟ ಮಾಡ್ತಾ ಇದ್ದಾನೆ, ಎಷ್ಟು ಬೇಕಾದ್ರೂ ಮಕ್ಕಳು ಹಡಿಬೋದು, ಇದನ್ನು ಕೇಳಲಿಕ್ಕೆ ಇವನು ಯಾರು ಅಂತ ಊಟ ಓಟ್ ಹಾಕ್ತಾರೆ. ಎಲ್ಲರೂ ಧ್ರುವೀಕರಣ ಆಗುತ್ತೆ ಮತ್ತೊಂದು. ಆದರೆ ದಕ್ಷಿಣ ಭಾರತದ ರಾಜ್ಯಗಳಾದಂಥ ಕರ್ನಾಟಕ, ಆಂಧ್ರ ಪ್ರದೇಶ, ತಮಿಳುನಾಡು ಎಲ್ಲ ರಾಜ್ಯಗಳಲ್ಲಿ ಕಾಂಗ್ರೆಸ್ಗೆ ಒಳ್ಳೆ ಮತ ಬರುತ್ತೆ. ಯಾಕೆಂದ್ರೆ ಈ ದೇಶದ ಜನ ಪ್ರಧಾನಮಂತ್ರಿಯಾದವರು ನಿರಂಕುಶ ಪ್ರಭುತ್ವ ಮೆರೆದರೂ ಪರವಾಗಿಲ್ಲ, ಅವರು ದಿಟ್ಟರಾಗಿರ್ಬೇಕು ಅಂತ ಆಲೋಚನೆ ಮಾಡ್ತಾರೆ. NarendraModi ಯಾವ ರೀತಿ ಇರಬೇಕು ಅಂತ ನಾವು ಆಲೋಚನೆ ಮಾಡ್ತೀವಿ. NarendraModi ಇಂಥವ್ರಿಗೆ ಪಾಠ ಕಲಿಸಬೇಕು. ಈಗ ಪಶ್ಚಿಮ ಬಂಗಾಳದಲ್ಲಿ ಸಿ ವಿ ಆನಂದ್ ಬೋಸ್ಗೆ ಅನ್ಯಾಯ ಆಗಿದೆ ಅಂದ್ರೆ ಸರ್ಕಾರ ಅದಕ್ಕೆ ಕ್ರಮ ಕೈಗೊಳ್ಳಬೇಕು ಅಂತ. ಇನ್ನೊಂದು ಎಲ್ಲೋ ಮಣಿಪುರದಲ್ಲಿ ಬೆತ್ತಲೆ ಮೆರವಣಿಗೆ ಮಾಡ್ತಾ ಇದ್ದಾರೆ ಅಂದ್ರೆ ಅಷ್ಟು ಜನರು ಹುಕ್ಕಿಗಳು ಕುಕ್ಕಿಗಳು ಯಾರಿದ್ದಾರೆ ಎಲ್ಲರನ್ನು ಒಳಗೆ ಹಾಕಬೇಕು ಅಂತ. ಇನ್ಯಾವುದೋ ರಾಜ್ಯದಲ್ಲಿ ಅನ್ಯಾಯ ಆಗಿದೆ ಅಂದ್ರೆ ರಾಷ್ಟ್ರಪತಿ ಆಡಳಿತ ಹೇರಬೇಕು ಅಂತ. ಕಠಿಣಾತಿ ಕಠಿಣ ಶಿಕ್ಷೆಯನ್ನು ಕೊಡಬೇಕು. ಯಾವುದೇ ಕಾರಣಕ್ಕೂ ಅದು ಕಠೋರ ಆದರೂ ಪರವಾಗಿಲ್ಲ, ಯಾವುದೇ ನಿರ್ಧಾರ ತೆಗೆದುಕೊಳ್ಳಿ ಹಿಂದೇಟ್ ಹಾಕಬಾರ್ದು. ಸಂವಿಧಾನ ಸಂವಿಧಾನ ಅಂತ ಹೇಳ್ತಾ ಸೌಜನ್ಯವನ್ನ ಮೆರಿಬಾರ್ದು. ಉಳಿದವರೆಲ್ಲ ಅಧರ್ಮದಿಂದ ನಡೆಯುವಾಗ ನಾವು ಮಾತ್ರ ಧರ್ಮದಿಂದ ನಡಿತೀವಿ ಅನ್ನೋದು ಭಾರತ ದೇಶದಲ್ಲಿ ನಡೆಯೋದಿಲ್ಲ ಅಂತ ಈ ದೇಶದ ಮಧ್ಯಮ ವರ್ಗೀಯ ಜನರಿಗೆ ಸಾಕಾಗಿ ಹೋಗಿದೆ, ಬೇಸತ್ತು ಹೋಗಿದ್ದಾರೆ. ಇವ್ರನ್ನ ನೋಡಿದಾಗೆಲ್ಲ ಅಸಹಾಯಕತೆಯಿಂದ ಒಳ ಒಳಗೆ ಕುದೀತಾ ಇದ್ದಾರೆ. ಕುದೀತಾ ಇರೋದಕ್ಕೆ ನಮಗೆ ಧ್ವನಿಯಾಗ್ಲಿ NarendraModi ಅಂತ ಎಲ್ಲರೂ ಬಯಸ್ತಾರೆ. ಆದರೆ NarendraModi ಸಜ್ಜನನ ಹಾಗೆ ಮಾತಾಡ್ತಾ ಸಬ್ಕಾ ಸಾಥ್, ಸಬ್ಕಾ ವಿಸಾ ವಿಕಾಸ್, ಸಬ್ಕಾ ವಿಶ್ವಾಸ್ ಅಂತ ಹೇಳ್ಕೊಂಡು ಓಡಾಡಿದ್ರೆ ಮುಂದೆ ಈ ದೇಶದ ಗತಿ ಅನ್ನುವಂಥ ಎಲ್ಲರೂ ಅರಣ್ಯ ರೋದನಾಗಿ ಕೂತಂತ ಸಂದರ್ಭದಲ್ಲಿ NarendraModi ಅವರು ಮಾಡಿದಂಥ ಭಾಷಣ ಇದೆಯಲ್ಲ, ಅದನ್ನು ಯಾವತ್ತೂ ಯಾರೂ ಮರೆಯಲಿಕ್ಕೆ ಸಾಧ್ಯವಿಲ್ಲ. ವಿಪಕ್ಷದವರು ಬಹಳ ಪ್ಲಾನ್ಡ್ ಆಗಿ ಬಂದಿದ್ರು ಈ ಸಲ ಸಂಸತ್ನಲ್ಲಿ. ಎಷ್ಟು ಪ್ಲಾನ್ಡ್ ಆಗಿ ಬಂದಿದ್ರು ಅಂದ್ರೆ ಒಂದು ಇಪ್ಪತ್ತೈದು ಜನ ಒಟ್ಟಿಗೆ ಸೇರ್ಕೊಳ್ಳೋದು, ಅವರು ಒಂದು ಹತ್ತು ನಿಮಿಷ ಕಿರ್ಚೋದು, ಅವ್ರಿಗೆ ಯಾವಾಗ ಬಾಯಾರಿಕೆ ಆಗತ್ತೆ, ಸುಸ್ತಾಗತ್ತೆ, ಅವ್ರು ಸುಮ್ಮನಾಗ್ತಾರೆ, ಇನ್ನೊಂದು ಗುಂಪು ಸೇರ್ಕೊಳ್ಳುತ್ತೆ, ಅದು ಕಿರ್ಚಕ್ಕೆ ಶುರು ಆಗತ್ತೆ, ಅವ್ರಿಗೆ ಯಾವಾಗ ಸುಸ್ತಾಗಿತ್ತು ಇನ್ನೊಂದು ಗುಂಪು ಸೇರ್ಕೊಳ್ಳುತ್ತೆ. ಇದು ಅರಾಜಕವಾದ ಅಂತ ಹೇಳ್ತಾರೆ ಪೊಲಿಟಿಕಲ್ ಸೈನ್ಸಲ್ಲಿ. ರಾಜಕೀಯ ವಿಜ್ಞಾನವನ್ನು ಯಾರು ಓದಿರ್ತಾರೋ ಅವ್ರಿಗೆ ಅರ್ಥ ಆಗತ್ತೆ ಅರಾಜಕವಾದವನ್ನು ಮಾಡುವಂಥದ್ದು. ಇದು ಅರಾಜಕವಾದ ಆಗಿರಲಿಲ್ಲ ನನಗೆ ಅನ್ಸೋದಿದು. ಇದು ಮಾವೋವಾದ, ಮಾವೋವಾದನೂ ಅಲ್ಲ, ಇದು ಅರ್ಬನ್ ನಕ್ಸಲ್ವಾದ, ನಕ್ಸಲ್ವಾದ ಆ ರೀತಿಯಾಗಿ ನಿರಂತರವಾಗಿ ಕಿರುಚುವಂಥದ್ದು. ಆದರೂ ಕೂಡ NarendraModi ಅನ್ನುವಂಥ ಪ್ರಧಾನಮಂತ್ರಿ ನೂರ ಮೂವತ್ತೈದು ನಿಮಿಷ ಮಾತಾಡ್ತಾರೆ. ಮಾತಾಡ್ತಾ ಹೇಳ್ತಾರೆ, ಮುಂದಿನ ದಿನಮಾನಗಳು ಯಾರ್ಯಾರು ಈ ರೀತಿ ಕೋಲಾಹಲ ಎಬ್ಬಿಸ್ತಾ ಇದ್ರಿ ಇಷ್ಟರಿಗೂ ಉತ್ತರವಾಗಲಿದ್ದಾವೆ. ಯಾವ್ಯಾವ ಜನರಿಗೆ ಯಾವ್ಯಾವ ಭಾಷೆಯಲ್ಲಿ ಉತ್ತರ ಬರಬೇಕೋ ಅದೇ ಭಾಷೆಯಲ್ಲಿ ಉತ್ತರ ಬರುತ್ತೆ ಅನ್ನೋದನ್ನು ಸ್ಪಷ್ಟಗೊಳಿಸ್ತಾರೆ. ಅಂದರೆ ಒಂದಂತೂ ದಿಟ್ಟ. ಈಗ ಇವರು ಕೋಲಾಹಲ ಮಾಡಿರ್ಬೋದು, ನೋಡುವಾಗ ಭಾಳ ಕಿರಿಕಿರಿ ಅನ್ನಿಸ್ತಾ ಇತ್ತು. ನಿನ್ನೆ ನೂರ ಮೂವತ್ತೈದು ನಿಮಿಷದ ಭಾಷಣವನ್ನು ನೋಡುವಾಗ ನನಗೆ ತುಂಬ ಇರಿಟೇಟ್ ಆಗೋದು. ಯಾಕೆಂದರೆ ಇವ್ರನ್ನೆಲ್ಲ ಆಯ್ಕೆ ಮಾಡಿ ಕಳಿಸ್ತವ್ರು ನಾವು, ಓಟ್ ಹಾಕಿದವ್ರು ನಾವು, ಇವ್ರಿಗೆಲ್ಲ ಖರ್ಚು ವೆಚ್ಚ ಭತ್ಯೆ ಬಂಗ್ಲೆಗಳು ಕಾರು ಎಲ್ಲವನ್ನೂ ಕೊಟ್ಟಿರ್ತೀವಿ. ಕನಿಷ್ಠ ಸಂಸತ್ತಿನ ಒಳಗಡೆ ಇದ್ದಾಗ ಒಂದು ಶಿಷ್ಟಾಚಾರವನ್ನು ಪಾಲಿಸಬೇಕು ಅಂತ ನಾವು ನಿರೀಕ್ಷೆ ಮಾಡ್ತೀವಿ. ಇವ್ರು ಯಾರಿಗೂ ಓಟ್ ತಗೊಂಡು ಬಂದಿದೀವಿ ಅನ್ನೋದು ಮರ್ತೋಗ್ಬಿಟ್ಟಿದೆ. ಗೆದ್ದ ತಕ್ಷಣ ಇವರ ಮನಸ್ಥಿತಿ ಬದಲಾಗತ್ತೆ, ಊಸರವಳ್ಳಿ ಹಾಗೆ ನಡೆಸ್ಕೋತಾರೆ, ಮುಂದೆ ಐದು ವರ್ಷ ನಮ್ಮನ್ನು ಯಾರು ಪ್ರಶ್ನೆ ಮಾಡೋದಿಲ್ಲ ಅನ್ನೋ ಒಂದು ಸ್ಪಷ್ಟವಾಗಿ ಹೋಗುತ್ತೆ. ಹೀಗಾಗಿ ಇವರು ತಮ್ಮ ಪರ್ಸನಲ್ ಅಜೆಂಡಾಗಳನ್ನು ಅಲ್ಲಿ ಬಿತ್ತಲಿಕ್ಕೆ ಶುರು ಮಾಡ್ತಾರೆ. ಸ್ವತಃ ರಾಹುಲ್ ಗಾಂಧಿ ಬಾವಿಗೆ ಇಳಿಯಲಿಕ್ಕೆ ಪ್ರೇರಣೆ ಮಾಡ್ತಾರೆ ಗೌರವ್ ಗೊಗೊಯ್ಗೆ, ಬಾ ಬಾ ಬಾವಿಗಿಳಿ ಬಾವಿಗಿಳಿ ಅಂತ. ಮುಂದ್ಗಡೆ ಒಂದು ವೆಲ್ ಅಂತ ಇರುತ್ತೆ, ಒಂದು ಸೈಡು ಟ್ರೆಜರಿ ಬೆಂಚ್ನವ್ರು ಕೂತಿರ್ತಾರೆ ಬಲಭಾಗದಲ್ಲಿ, ಸ್ಪೀಕರ್ ಅವರ ಬಲಭಾಗದಲ್ಲಿ ಅಂದರೆ ರಾಜನಾಥ್ ಸಿಂಗು, ನರೇಂದ್ರ ಮೋದಿ, ಅಮಿತ್ ಶಾ ಕೂತಿರ್ತಾರೆ. ಇನ್ನೊಂದು ಕಡೆ ವಿಪಕ್ಷದವ್ರು ಕೂತಿರ್ತಾರೆ. ಕೂತಂಥ ಸಂದರ್ಭದಲ್ಲಿ ಅಲ್ಲಿಂದ ರಾಹುಲ್ ಗಾಂಧಿ ಹೇಳ್ತಾರೆ, ಎಲ್ಲರೂ ನೀವು ಬನ್ನಿ, ಬಾವಿಗಿಳಿರಿ, ಗಲಾಟೆ ಮಾಡಿ, ಇನ್ನಿಲ್ಲದ ಹಾಗೆ ದೊಂಬೆಯನ್ನು ಎಬ್ಬಿಸಿ ಅಂತ ಹೇಳ್ತಾರೆ. ಅಂದರೆ ಇವರ ಉದ್ದೇಶವೇ ಅಲ್ಲಿ ಸಂಸತ್ತಿನಲ್ಲಿ ಕಲಾಪಗಳು ನಡೆಯಬಾರ್ದು, ನರೇಂದ್ರ ಮೋದಿ ಅವರ ಭಾಷಣವನ್ನು ಯಾರು ಕೇಳಬಾರ್ದು. ಹಾಗಂತೇಳಿ ನರೇಂದ್ರ ಮೋದಿ ಅವರೇನು ಸುಮ್ಮನಾಗಲಿಲ್ಲ. ಇವರು ಎಷ್ಟೇ ಗಲಾಟೆ ಮಾಡಿದ್ರು ತಮ್ಮ ಭಾಷಣವನ್ನು ಸಂಪೂರ್ಣವಾಗಿ ಏನನ್ನ ಹೇಳಬೇಕು ಎಲ್ಲವನ್ನೂ ಹೇಳಿದರು. ಅಷ್ಟೇ ಅಲ್ಲ, ಈ ರೀತಿಯಾದಂಥ ನರೇಟಿವ್ ಏನಿದೆಯಲ್ಲ, ಈ ಎಕೋಸಿಸ್ಟಮ್ ಅಂತ ಹೇಳಿದ್ರು ನರೇಂದ್ರ ಮೋದಿ ಅವರು. ಎಕೋಸಿಸ್ಟಮ್ ಬಗ್ಗೆ ನಾನು ಯಾವಾಗಲೂ ಮಾತಾಡ್ತಾ ಇದ್ದೆ. ಏನಂದ್ರೆ, ಈ ದೇಶದಲ್ಲಿ ಸರ್ಕಾರ ಕಾಂಗ್ರೆಸ್ ಭಾರತೀಯ ಜನತಾ ಪಕ್ಷದಿರ್ಬೋದು, ಆದ್ರೆ ವ್ಯವಸ್ಥೆ ಹೇಗಿದೆ ಅಂದ್ರೆ ಕಾಂಗ್ರೆಸ್ ಯಾವ ರೀತಿ ಆಲೋಚನೆ ಮಾಡುತ್ತೆ ಅದೇ ರೀತಿಯಾಗಿ ಇಡೀ ದೇಶದಲ್ಲಿ ಒಂದು ಪ್ರತಿಕ್ರಿಯೆ ಉಂಟಾಗುವ ಹಾಗೆ ಮಾಡುವಂತ ಒಂದು ಮೊಡಸ್ ಅಪರಂಡಿ ಅದು. ಅದರಲ್ಲಿ ಬುದ್ಧಿಜೀವಿಗಳು, ವಿಚಾರವ್ಯಾಧಿಗಳು, ಗಂಜಿ ಕೇಂದ್ರದ ಸದಸ್ಯರು, ಕರಟಕ ದಮನಕರು, ವಿಪಕ್ಷದವರು ಎಲ್ಲರೂ ಸೇರಿಕೊಂಡು ಇಡೀ ದೇಶದಲ್ಲಿ ಅಂಥ ನರೇಟಿವ್ ಅನ್ನು ಮಾಡುವಂಥದ್ದು. ಆ ಎಕೋಸಿಸ್ಟಮ್ ಅನ್ನು ಮೊಟ್ಟ ಮೊದಲ ಬಾರಿಗೆ ಬ್ರೇಕ್ ಮಾಡ್ತೀನಿ ಅಂತ ನರೇಂದ್ರ ಮೋದಿ ಅವರು ಸ್ಪಷ್ಟವಾಗಿ ಹೇಳಿದರು. ಏನಾಗಿದೆ ಕಾಂಗ್ರೆಸ್ಗೆ ಅಂತಂದ್ರೆ, ಅವರು ಹತ್ತೊಂಬತ್ತು ನೂರ ತೊಂಬತ್ತಾರರಿಂದ ಎರಡು ಸಾವಿರದ ನಾಲ್ಕರವರೆಗೆ ಮಾತ್ರ ಸುದೀರ್ಘವಾಗಿ ಅಧಿಕಾರದಲ್ಲಿ ಇಲ್ಲದೆ ಇರೋದು, ಕೇವಲ ಎಂಟು ವರ್ಷ. ಈ ರೀತಿ ಹದಿನೈದು ವರ್ಷ ಅಧಿಕಾರದಲ್ಲಿ ಇರುವುದರ ಬಗ್ಗೆ ಅವರ ಆಲೋಚನೆಯನ್ನೇ ಮಾಡಿರಲಿಲ್ಲ. ತೊಂಬತ್ತೊಂಬತ್ತು ಬಂದ ತಕ್ಷಣ ಈ ದೇಶದಲ್ಲಿ ಸರ್ಕಾರ ಆಗಲ್ಲ, ನಾವೇ ಮಾಡ್ತೀವಿ ಅಂತ ಅನ್ಕೊಂಡಿದ್ರು ಅವರು. ಚಂದ್ರಬಾಬು ನಾಯ್ಡು ಆದ್ರೂ ಉಲ್ಟಾ ಹೊಡಿತಾರೆ, ಇಲ್ಲ ನಿತೀಶ್ ಕುಮಾರ್ ಉಲ್ಟಾ ಹೊಡಿತಾರೆ ಅಂತ ಬಹಳ ನಿರೀಕ್ಷೆ ಮಾಡ್ಕೊಂಡು ಕೂತಿದ್ರು. ನರೇಂದ್ರ ಮೋದಿ ಅಂತೂ ಖಂಡಿತ ಆಗಲ್ಲ ಅಂತ ಅನ್ಕೊಂಡಿದ್ರು. ಆದರೆ ಅವರ ದುರದೃಷ್ಟಕ್ಕೆ, ನಮ್ಮ ಅದೃಷ್ಟಕ್ಕೆ ಉಳಿದ ಎರಡೂ ಮಿತ್ರ ಪಕ್ಷಗಳು ಇನ್ನಿಲ್ಲದ ಹಾಗೆ ಬೇಷರತ್ತಾಗಿ ಬೆಂಬಲವನ್ನು ಕೊಟ್ಟು ಜೊತೆಗೆ ಸರ್ಕಾರದ ಭಾಗ ಆದವು. ಇನ್ನು ಐದು ವರ್ಷ ಸರ್ಕಾರ ನಡೆಯೋದು ಸ್ಪಷ್ಟ ಅಂತ ಕಾಂಗ್ರೆಸ್ಗೆ ಮತ್ತು ವಿಪಕ್ಷಗಳಿಗೆ ಗೊತ್ತಾಯಿತು. ಕಾಂಗ್ರೆಸ್ಸಲ್ಲಿ ಮುಂಚೂಣಿಯಲ್ಲಿ ನಿಂತು ಮಜಾ ನೋಡ್ರಿ, ಎರಡು ನೂರ ನಲವತ್ತು ಸೀಟುಗಳು, ಟೋಟಲ್ ಎರಡು ನೂರ ನಲವತ್ತು ಸೀಟುಗಳು ಕೇವಲ ಭಾರತೀಯ ಜನತಾ ಪಕ್ಷ ತಗೊಂಡಿದ್ದು. ಇವರು ಎಲ್ಲರೂ ಸೇರಿ ಅರವತ್ತೆಂಟು ಪಕ್ಷಗಳು, ಇಪ್ಪತ್ತೆಂಟು ಪಕ್ಷಗಳು ಸೇರಿ ಇನ್ನೂರ ಮೂವತ್ನಾಲ್ಕು ಸೀಟ್ ತಗೊಂಡಿದ್ದಾರೆ. ಒಟ್ಟಿಗೆ ಯಾರು ನಿಂತು ಚುನಾವಣೆ ಗೆದ್ದವರಲ್ಲ, ಯಾರು ಚುನಾವಣಾ ಮೈತ್ರಿಯನ್ನು ಮಾಡ್ಕೊಂಡವರಲ್ಲ. ಇದು ಇವತ್ತು ಸಹಿಸಲಾರದ ಸ್ಥಿತಿ ಇದೆ. ಇದನ್ನು ಮುಂದುವರಿಸಿಕೊಂಡು ಹೋಗಬೇಕು ಅಂತ ರಾಹುಲ್ ಗಾಂಧಿ ಪ್ರಯತ್ನ ಮಾಡ್ತಾ ಇದ್ದಾರೆ. ಆದರೆ ನರೇಂದ್ರ ಮೋದಿ ಹೊಡೆತಂತ ಕೊಟ್ಟಂತ ಮರ್ಮಾಘಾತ ಇದೆಯಲ್ಲ, ಮುಂದಿನ ದಿನಗಳ ಭವಿಷ್ಯ ಹೇಗಿರುತ್ತೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಇವತ್ತು ಅದಾದಮೇಲೆ ರಾಜ್ಯಸಭೆಯಲ್ಲಿ ನರೇಂದ್ರ ಮೋದಿ ಅವರ ಭಾಷಣ ಇತ್ತು. ಅದೇ ಥರ ಯಥಾ ಪ್ರಕಾರ ಸಭಾತ್ಯಾಗ ಮಾಡುವಂಥ ನಾಟಕ ನಡೀತು. ಅದ್ರ ಬಗ್ಗೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಭಾಳ ತುಂಬ ವಿಚಾರಗಳನ್ನು ಹೇಳೋದಿದೆ. ಒಂದಂತೂ ನನಗೆ ಸಮಾಧಾನ ಆಗಿದ್ದೇನಪ್ಪ ಅಂದರೆ, NarendraModi ಅವರು ಯಾವ ಶಿಷ್ಟಾಚಾರ, ಸೌಜನ್ಯ, ಗೌರವ, ಘನತೆ ಅಂತೆಲ್ಲ ಕುತ್ಕೊಂಡು ಓಡಾಡ್ತಾ ಇದ್ರು, ಅದೇ ರೀತಿ ಅಧಿಕಾರ ನಡ್ಸ್ಕೊಂಡು ಹೋಗ್ತಾ ಇದ್ರು. ಆ NarendraModi ಅವ್ರನ್ನ ನಾವು ಈ ಬಾರಿ ನೋಡ್ತಾ ಇಲ್ಲ. ಅದೇ ಒಂದು ಸಮಾಧಾನದ ವಿಚಾರ. ಏನಂತೀರಿ? ದಯವಿಟ್ಟು ಕಮೆಂಟ್ ಮಾಡಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ. ನಿಮ್ಮ ಸಹಾಯ, ನಿಮ್ಮ ಸಹಕಾರ, ನಿಮ್ಮ ಸಹಭಾಗಿತ್ವವಿಲ್ಲದೆ ಅಭಿಯಾನ ನಡೆಸೋದು ತೀರಾ ದುಸ್ತರವಾದ ಕೆಲಸ, ದುಸ್ಸಾಹಸ ಅಂತ ಹೇಳಿ. ನಮಸ್ಕಾರ.